ಆಗಿ ಕೆಲಸ ಮಾಡಲೇಬೇಕು. That is the first point. ನಿಮಗೆ ಬೇಕಾದರೆ ಅವೇರ್ನೆಸ್ ಆಕ್ಟಿವಿಟೀಸು, ಪ್ರಿವೆಂಟಿವ್ ಸ್ಟೆಪ್ಸ್ ತಗೊಳ್ಳೋದಕ್ಕೆ ಅವ್ರಿಗೆ ಡಿಸ್ಕ್ರಿಷನರಿ ಫಂಡ್ಸ್ ಅನ್ನು ಕೂಡ ನಾವು ಕೊಡ್ತೇವೆ. ದುಡ್ಡಿಗೆ ಅಂದ್ರೆ ಏನಾದರೂ ಈ ತರಹ ಸಣ್ಣ ಪುಟ್ಟ ಅಲ್ಲಿ ಪ್ರಿವೆಂಟಿವ್ ಸ್ಟೆಪ್ಸ್ ತಗೊಳ್ಳಿಕ್ಕೆ, ಅವೇರ್ನೆಸ್ ಮಾಡಲಿಕ್ಕೆ ಏನಾದರೂ ನಿಮಗೆ ಹಣದ ಅವಶ್ಯಕತೆ ಇದ್ರೆ ಅದಕ್ಕೆ ಜಿಲ್ಲಾಧಿಕಾರಿಗಳು, CEO ಇಬ್ರು ಮಾತಾಡಿಕೊಂಡು ಹಣ SDRF ಇಂದಾನೆ ನಾವು ಹಣ ಕೊಡ್ತೇವೆ ಟಾಸ್ಕ್ ಫೋರ್ಸ್ಗೆ. ಆದರೆ ಪಂಚಾಯತ್ ಲೆವೆಲ್ ಕಮಿಟಿ ಆಕ್ಟಿವ್ ಆಗಲಿಲ್ಲ ಅಂದ್ರೆ ತಹಶೀಲ್ದಾರರು, DC ಕೂತ್ಕೊಂಡು ಅಲ್ಲಿ ತಡೆಗಟ್ಟುವ ಕ್ರಮ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ VAಗಳು, RIಗಳು ಮತ್ತು PDO, secretary, valve persons, ಗ್ರಾಮ ಸೇವಕರು, ವಾಟರ್ ಪರ್ಸನ್ಸು ಇವರೆಲ್ಲರನ್ನೂ ಸಹ ಸಂಯೋಜನೆ ಮಾಡಿ ಬೇಕಾದಾಗ ಪೊಲೀಸು ಮತ್ತೆ ಫೈರ್ ಅಂಡ್ ಎಮರ್ಜೆನ್ಸಿ ಅವ್ರನ್ನ ಹಾಕೊಂಡು, ಇದು ನಾವು ಹೇಳ್ತಾ ಇದ್ರೆ ಬರೀ ಭಾಷಣಕ್ಕೆ ಅನ್ನೋ ತರ ಭಾವನೆ ನಿಮ್ಮ ಮನಸ್ಸಿನಲ್ಲಿ ಇರಬಹುದು, ಆದ್ರೆ ಇದನ್ನ ಮಾಡಲೇಬೇಕು. ಸೊ ಹಾಗಾಗಿ ತಹಶೀಲ್ದಾರ್ಗಳದ್ದು ಜವಾಬ್ದಾರಿ ಇದು, ಆ ಕಮಿಟಿಗಳನ್ನ ಆಕ್ಟಿವೇಟ್ ಮಾಡ್ತಕ್ಕಂಥದ್ದು. ಸೊ ಇದ್ರ ಬಗ್ಗೆ ಇನ್ನೂ ಆಮೇಲೆ ಚರ್ಚೆ ಮಾಡೋಣ.